ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅನುಷ್ಠಾನದಲ್ಲಿ ಕೋಲಾರ ಜಿಲ್ಲೆ ಮುಂಚೂಣಿಯಲ್ಲಿದ್ದು, ಜಿಲ್ಲೆಯಲ್ಲಿ ಸುಮಾರು 49 ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮಾವು ಬೆಳೆಯಲಾಗುತ್ತಿದೆ. ರಾಜ್ಯದ ಮಾವು ಬೆಳೆಯುವ ವಿಸ್ತೀರ್ಣದಲ್ಲಿ ಅತಿದೊಡ್ಡ ಪಾಲು ಕೋಲಾರ ಜಿಲ್ಲೆ ಹೊಂದಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಸಂಕಷ್ಟದಲ್ಲಿರುವ ರೈತರಿಗೆ ವರದಾನವಾಗಲಿದೆ. ಕೃಷಿಯು ಹೆಚ್ಚಾಗಿ ಹವಾಮಾನದ ಮೇಲೆ ಅವಲಂಬಿತವಾಗಿದೆ. ಅತಿಯಾದ ಮಳೆ, ಬರಗಾಲ, ಚಂಡಮಾರುತ, ಕೀಟಬಾಧೆಯಿಂದ ಬೆಳೆ ನಾಶವಾದಾಗ ರೈತರು ಹೈರಾಣಾಗುತ್ತಾರೆ. ಇಂತಹ ಸಂದರ್ಭದಲ್ಲಿ ಯೋಜನೆಯ ನಷ್ಟ ಪರಿಹಾರ ರೈತರ ಕೈ ಹಿಡಿಯಲಿದೆ. ರೈತರು ಕಡಿಮೆ ಪ್ರೀಮಿಯಂ ಮೊತ್ತ ಪಾವತಿಸಿ ಹೆಚ್ಚಿನ ವಿಮೆ ಪಡೆಯಲು ಅನುಕೂಲವಾಗಲಿದೆ. ಇದರಿಂದ ಬಡ ರೈತರಿಗೆ ವಿಮೆಯ ರಕ್ಷಣೆ ಸಹ ದೊರೆಯಲಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅನುಷ್ಠಾನದಲ್ಲಿ ಮಧ್ಯಪ್ರದೇಶ ಮೊದಲ ಸ್ಥಾನದಲ್ಲಿದ್ದರೆ, 2024-25ನೇ ಸಾಲಿನಲ್ಲಿ 27,04,000 ರೈತರು ನೋಂದಾಯಿಸುವ ಮೂಲಕ ಕರ್ನಾಟಕ ಎರಡನೇ ಸ್ಥಾನ ಪಡೆದುಕೊಂಡಿದೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ 13ನೇ ರಾಷ್ಟ್ರೀಯ ಸಮ್ಮೇಳನದಲ್ಲಿ ಕೇಂದ್ರ ಕೃಷಿ ಸಚಿವಾಲಯವು ಕರ್ನಾಟಕಕ್ಕೆ ರಾಷ್ಟ್ರಮಟ್ಟದ ಪ್ರಶಂಸನಾ ಪತ್ರ ನೀಡಿ ಗೌರವಿಸಿದೆ.
ಹಲೋ ಅಣ್ಣ, ಅಣ್ಣ ಹೇಳ್ರ.
ದೂರದರ್ಶನದೊಂದಿಗೆ ತೋಟಗಾರಿಕಾ ಇಲಾಖೆ ಉಪನಿರ್ದೇಶಕ ಕುಮಾರಸ್ವಾಮಿ, ಜಿಲ್ಲೆಯಲ್ಲಿ 6,191 ರೈತರು ಬೆಳೆ ವಿಮೆಗೆ ನೋಂದಾಯಿಸಿಕೊಂಡಿದ್ದು, 12 ಕೋಟಿ 7 ಲಕ್ಷ ರೂಪಾಯಿ ವಿಮೆ ಮೊತ್ತವನ್ನು ರೈತರಿಗೆ ನೇರವಾಗಿ ಡಿಬಿಟಿ ಮೂಲಕ ಪಾವತಿಸಲಾಗಿದೆ. ಹೆಚ್ಚಿನ ರೈತರು ವಿಮೆಯ ಅನುಕೂಲ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಕೇಳ್ಕೊಂತ ಇದ್ದೀನಿ.
ಸ್ಟೇಟಲ್ಲಿ ಎಷ್ಟನೇ
ಈ ಹವಾಮಾನ ಆಧಾರಿತದಲ್ಲಿ ಏನು ಮಳೆ ಮಾಪನ ಕೇಂದ್ರ ಮತ್ತು ಆಟೋಮೆಟಿಕ್ ವೆದರ್ ಸ್ಟೇಷನ್ ಅಲ್ಲಿ ರೆಕಾರ್ಡ್ ಆಗುವಂಥ ಡೇಟಾ ಮೇಲೆ ಅದು ಕ್ಲೈಮ್ಸ್ ಆಗುವಂಥದ್ದು. ಆದರೆ ಆಲಿಕಲ್ ಮಳೆ ಇದು ಯಾವುದೇ ಮಾಪನ ಕೇಂದ್ರದಲ್ಲಿ ರೆಕಾರ್ಡ್ ಆಗುವಂಥದ್ದಲ್ಲ, ಇದು ಲೋಕಲೈಸ್ಡ್ ಕೆಲಾಮಿಟಿ ಅಂತ.
ರೈತ ಶ್ರೀನಿವಾಸ್ 30 ಎಕರೆ ಪ್ರದೇಶದಲ್ಲಿ ಮಾವು ಬೆಳೆಯುತ್ತಿದ್ದು, ಅದರಲ್ಲಿ ಹುರುಳಿ, ಅವರೆಕಾಯಿ ಬೆಳೆಯಲಾಗುತ್ತಿದೆ. ವಿಮೆ ಹಣದಿಂದ ಖರ್ಚು ವೆಚ್ಚಗಳನ್ನು ಸರಿದೂಗಿಸಲು ಸಹಕಾರಿಯಾಗಿದೆ ಎಂದರು.
ನಾವು ಖರ್ಚು ವೆಚ್ಚಗಳು ಬರುತ್ತೆ. ಲಾಸ್ಟ್ ಟೈಮು ನಮ್ಗೆ ಲಾಸ್ ಆಗಿದೆ, ರೇಟೇ ಇಲ್ದಿರೋ ಮಾವಿನಕಾಯಿ ಅದಕ್ಕೆ ನಿರ್ವಹಿಸೋಕ್ಕಾಗಲಿಲ್ಲ. ನಮ್ಗೆ ಖರ್ಚು ವೆಚ್ಚಗಳು ಮಾಡಬೇಕಂದ್ರೆ ನಮ್ಗೆ ಸಾಕಾಗಲಿಲ್ಲ ಅಮೌಂಟು. ಅದರಿಂದ ಏನಾಯಿತು, ಇನ್ಶೂರೆನ್ಸ್ ಕಟ್ಟಿದ್ವಿ, ಆ ಟೈಮ್ಗೆ ಅದು ಲಾಭ ಆಯಿತು, ಅಂದರೆ ನಮಗೆ ಅನುಕೂಲ ಆಯಿತು ಅದು ಬಂದಿದ್ದರಿಂದ.
ಮತ್ತೋರ್ವ ರೈತರಾದ ರತ್ನಮ್ಮ,
ಎಲ್ಲೋ ಒಂದ್ ಕಡೆ ಬೇರೆ
ಚೆನ್ನಾಗಿ
ಪ್ರತಿ ವರ್ಷ ವಿಮೆ ಪಾವತಿಸುತ್ತಿದ್ದು, ಬೆಳೆ ನಷ್ಟವಾದಾಗ ವಿಮೆ ಪರಿಹಾರ ಹಣ ತುಂಬಾ ಅನುಕೂಲವಾಗಲಿದೆ ಎಂದರು.
ಜಾಸ್ತಿ ಬಂದಿತ್ತು, ಆದ್ರೆ ರೇಟೇ ಇರ್ಲಿಲ್ಲ. ಆರ್ಥಿಕವಾಗಿ ಪಾಪ ರೈತರಿಗೆ ತುಂಬಾ ಅನಾನುಕೂಲ ಆಯ್ತು. ಆದ್ರೆ ನಾವು ಇನ್ಸೂರೆನ್ಸ್ ಪ್ರತಿ ವರ್ಷ ಕಟ್ಕೊಂಡ್ ಬರ್ತಾ ಇರೋದ್ರಿಂದ ನಮ್ಗೊಂದ್ ರೀತಿನಲ್ಲಿ ಅದು ತುಂಬಾ ಅನುಕೂಲ ಆಯ್ತು. ಯಾಕಂದ್ರೆ ತುಂಬಾ ಲಾಸ್ ಬರ್ಸುವಂತ ಸಂದರ್ಭದಲ್ಲೆಲ್ಲ ರೈತರಿಗೆ ಸಣ್ಣ ಪುಟ್ಟ ಖರ್ಚಿಗೋ ಯಾವ್ದೋ ಒಂದ್ ರೀತಿನಲ್ಲಿ ಅದನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಒಂಚೂರು ಇನ್ಸೂರೆನ್ಸ್ ತುಂಬಾ ಅನುಕೂಲ.
ರೈತ ಮುನಿರಾಜು 2.5 ಎಕರೆ ಪ್ರದೇಶದಲ್ಲಿ ರಾಗಿ ಬೆಳೆದಿದ್ದು, ಮುಂಗಾರು ಹಂಗಾಮಿನಲ್ಲಿ ಸಕಾಲಕ್ಕೆ ಮಳೆಯಾಗದಿದ್ದರಿಂದ ಬೆಳೆ ನಷ್ಟವಾಗಿ ವಿಮೆ ಮೊತ್ತದಿಂದ ಅನುಕೂಲವಾಗಿದೆ ಎಂದು ಹೇಳಿದರು.
ಸರ್ಕಾರ ನಮ್ಮೊಂತಿಗೆ ಟೊಮೆಟೊ ಆಗ್ಬೋದು, ಬಾಳೆ ಆಗ್ಬೋದು, ಎಲ್ಲಕ್ಕೂ ರೈತರು ದಯವಿಟ್ಟು ಈ ಬೆಳೆ ಇನ್ಸೂರೆನ್ಸ್ ಅಂದರೆ ಕ್ರಾಪ್ ಇನ್ಸೂರೆನ್ಸ್ ಮಾಡಿಸ್ಕೊಂಡ್ರೆ ಅದರದ್ದು ನಮ್ಮ ವಂತಿಕೆ ಕಡಿಮೆ ಇರ್ತದೆ. ಇನ್ನು ಉಳಿದೇ ವಂತಿಕೆ ಸರ್ಕಾರ ತುಂಬಿಸ್ತದೆ. ನಾಲ್ಕರಲ್ಲಿ ಒಂದು ಭಾಗ ಇರ್ತದೆ ಅಷ್ಟೇ ನಮ್ಮ ವಂತಿಕೆ.